ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಾನು ವಂದಿಸುವಳಾಗಿದ್ದೇನೆ. ಇವತ್ತಿನ ದಿನದಲ್ಲಿ ಏನು ದೇವರು ನಮ್ಮ ಜೊತೆ ಮಾತನಾಡಲಿಕ್ಕಿದ್ದಾರೆ, ನಾವು ವಾಕ್ಯದ ಮೂಲಕ ತಿಳ್ಕೊಳ್ಳೋಣ. ಪ್ರಕಟಣೆ 2ನೇ ಅಧ್ಯಾಯ 5ನೇ ವಚನವನ್ನು ಓದ್ಕೊಳ್ಳೋಣ. ಪ್ರಕಟಣೆ 2ನೇ ಅಧ್ಯಾಯ 5ನೇ ವಚನ. ಆದುದರಿಂದ ನೀನು ಎಲ್ಲಿಂದ ಬಿದ್ದಿದೆಯೋ ಅದನ್ನು ನಿನ್ನ ನೆನಪಿಗೆ ತೆಗೆದುಕೊಂಡು ದೇವರ ಕಡೆಗೆ ತಿರುಗು. ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು. ನೀನು ದೇವರ ಕಡೆಗೆ ತಿರುಗಿಕೊಳ್ಳದೆ ಹೋದರೆ ನಾನು ಬಂದು ನಿನ್ನ ದೀಪಸ್ತಂಭವನ್ನು ಅದರ ಸ್ಥಳದಿಂದ ತೆಗೆದು ಹಾಕುವೆನು. ದೇವರ ನಾಮಕ್ಕೆ ಸ್ತೋತ್ರ. ಆದುದರಿಂದ ನೀನು ಎಲ್ಲಿಂದ ಬಿದ್ದಿದೆಯೋ ಅದನ್ನು ನೆನಪಿಗೆ ತಂದ್ಕೋ ಅಂತ ದೇವರು ವಾಕ್ಯ ಹೇಳ್ತದೆ. ನಾವು ಎಲ್ಲಿಂದ ಬಿದ್ದಿದ್ದೇವೋ ಅಲ್ಲಿಂದ ನಾವು ನೆನಪು ಮಾಡಿಕೊಂಡು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ದೇವರನ್ನು ನಾವು ನಂಬಿದಾಗ, ಮೊದಲು ದೇವರನ್ನು ನಾವು ಸ್ವೀಕರಿಸಿದಾಗ ನಾವು ಎಷ್ಟೊಂದು ಭಯದಿಂದ ಭಕ್ತಿಯಿಂದ ದೇವರನ್ನು ನಾವು ಸ್ವೀಕರಿಸ್ತೇವೆ, ಆರಾಧಿಸ್ತೇವೆ. ತುಂಬ ಭಯ ಭಕ್ತಿಯಿಂದ ನೋಡ್ಕೊಳ್ತೇವೆ, ತುಂಬ ಪ್ರೀತಿ ಇರೋ ಹಾಗೆ ನಾವು ನಡ್ಕೊಳ್ತೀವಿ ದೇವರ ಮೇಲೆ. ಅದು ಬರುತ್ತಾ ಬರುತ್ತಾ ಒಂದು ಲೋಕದ ಒಂದು ವ್ಯವಹಾರಗಳಲ್ಲಿ ನಾವು ಬಿದ್ದು, ಲೋಕದ ಜನಗಳ ಹಾಗೆ ನಡೆಯೋಕ್ಕೆ ಆಸೆ ಪಾಶೆಗಳಲ್ಲಿ ಬಿದ್ದು, ವ್ಯಾಮೋಹಗಳಿಗೆ ಬಿದ್ದು ಪಾಪ ಮಾಡೋರಾಗ್ಬಿಡ್ತೇವೆ. ಆದ್ದರಿಂದ ಆ ಮೊದಲಿಂದ ಪ್ರೀತಿಯನ್ನು ನಾವು ಜ್ಞಾಪಕ ಮಾಡಿಕೊಳ್ಬೇಕು. ಅದರ ಮುಂದಿನ ಒಂದು ವಾಕ್ಯವನ್ನು ನೋಡ್ಕೊಳ್ಳೋಣ. ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದೆಯೆಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗ್ತದೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಮೊದಲು ನಮಗೆ ದೇವರ ಮೇಲಿದ್ದ ಪ್ರೀತಿಯನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ ಪ್ರಿಯರೇ. ನಾವು ಮೊದಲು ದೇವರನ್ನು ನಂಬಿದಾಗ ಹೇಗಿದ್ವಿ, ಎಷ್ಟೊಂದು ಭಯ ಭಕ್ತಿಯಿಂದ ನಾವು ದೇವರಲ್ಲಿ ನಡ್ಕೊಳ್ತಾ ಇರ್ತೀವಿ, ದೇವ್ರ ನಂಬ್ತೀವಿ, ದೇವರನ್ನ ಒಳ್ಳೆಯ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ಆತನ ಸಭೆಗೆ ಹೋಗುವುದನ್ನು ನಾವು ರೂಢಿ ಮಾಡ್ಕೊಳ್ತೇವೆ. ಆತನ ಒಂದು ಸರಿಯಾದ ದಾರಿಯಲ್ಲಿ ನಾವು ನಡಿಬೇಕೆಂದು ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಹೆಚ್ಚಾಗಿ ನಾವು ದೇವರನ್ನು ಪ್ರೀತಿ ಮಾಡ್ತಾ ಇರ್ತೀವಿ. ಆದರೆ ಈ ಲೋಕದ ವ್ಯಾಮೋಹಗಳಿಗೆ ನಾವು ಬಿದ್ದು ಪಾಪ ಮಾಡೋಳಾಗ್ಬಿಡ್ತೇವೆ. ಅದರಿಂದ ಆ ಪಾಪ ಮಾಡಬಾರ್ದು. ಪಾಪ ಮತ್ತು ನಾವು ಎಲ್ಲಿ ನಾವು ಬಿದ್ದಿದ್ದೇವೋ, ಪಾಪ ಮಾಡಿ ನಾವು ಎಲ್ಲಿ ಬಿದ್ದಿದ್ದೇವೋ ಅಲ್ಲಿಂದ ನಾವು ನೆನೆಸ್ಕೊಳ್ಬೇಕು. ನಾವು ಎಲ್ಲಿಂದ ಬಿದ್ದಿದ್ದೇವೆ, ಯಾಕೆ ನಮಗೆ ಎಲ್ಲ ಆಶೀರ್ವಾದಗಳು ಆಗ್ತಾಯಿಲ್ಲ, ನಮಗೆಲ್ಲ ತಡೆಗಳಾಗ್ತಾ ಇದ್ದಾವೆ, ನಮ್ಮ ಜೀವಿತದಲ್ಲಿ ಒಳ್ಳೆಯದಾಗ್ತಾಯಿಲ್ಲ, ಬಲ ಬರ್ತಾಯಿಲ್ಲ, ಆರೋಗ್ಯ ಇಲ್ಲ. ಮೊದಲು ಇದ್ದಾಗ ನಮಗೆ ದೇವರಲ್ಲಿ ನಾವು ಹೇಗೆ ಬೆಳೆದಿವೆಯೋ ಹೇಗೆ ಅದರಂತೆ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾಯಿದ್ರು. ಈಗ ನಾವು ಪಾಪ ಮಾಡೋದ್ರಿಂದ ದೇವರನ್ನು ಬಿಟ್ಟು ದೇವರಲ್ಲಿ ಪ್ರೀತಿ ಕಡಿಮೆ ಆದಾಗ ದೇವರನ್ನು ಭಯಭಕ್ತಿಯಿಂದ ನಾವು ದೇವರಲ್ಲಿ ಬೆಳೆಯದೆ ತಮಗಿಷ್ಟವಾದ ದಾರಿಯಲ್ಲಿ ನಡೆಯುವಾಗ ಅನೇಕ ಕಷ್ಟ ನಷ್ಟಗಳು ಬರ್ತದೆ. ಆವಾಗಾದರೂ ನಾವು ಪಶ್ಚಾತ್ತಾಪ ಪಟ್ಟು ತಿರುಗಿಕೊಳ್ಳಬೇಕು. ದೇವರೇ, ನಾನು ಪಾಪ ಮಾಡಿದ್ದೇನೆ, ಯಾಕೆ ನನಗೆ ಈ ಥರ ಎಲ್ಲ ಆಗ್ತಾಯಿದೆ? ಮೊದಲಿದ್ದಾಗ ನಾನೆಲ್ಲ ಚೆನ್ನಾಗೇ ಇದ್ದೆ, ಇವಾಗ ಯಾಕೆ ದೇವರೇ ನನಗೆ ಹಿಂಗೆ ಆಗ್ತದೆ? ಸ್ವಲ್ಪ ಜ್ಞಾಪಕ ಮಾಡ್ಕೊಳ್ಬೇಕು, ನೆನಪು ಮಾಡಿಕೊಳ್ಬೇಕು, ನಾವು ಎಲ್ಲಿ ಬಿದ್ದಿದ್ದೀವಿ, ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ ದೇವ್ರಿಗೆ ವಿರೋಧವಾಗಿ. ಹಾಗಾಗಿ ಈ ವಾಕ್ಯ ನಮಗೆ ಆ ರೀತಿ ಹೇಳ್ತಾ ಇದೆ. ನಾವು ನೋಡ್ತೇವೆ, ಪೇತ್ರನು ಸತ್ಯವೇದದಲ್ಲಿ ಆತನು ಎಷ್ಟೊಂದು ದೇವ್ರ ಹತ್ರ ಪ್ರೀತಿಯಿಂದ ನಡ್ಕೊಳ್ತಾ ಇದ್ದ, ಆತನ ಜೊತೆಯಲ್ಲೇ ಇರ್ತಾಯಿದ್ದ, ಆತನ ಹಿಂಬಾಲಿಸ್ತಾ ಇದ್ದ. ಹಾಗೆ ಇದ್ದವನು ಆತನನ್ನು ಹಿಡ್ಕೊಟ್ಟಾಗ ಆತನನ್ನು ಅವರಿಗೆ ಏನು ಹೇಳ್ತಾನೆ, ಇವರು ಯೇಸು ನಿಮಗೆ ಗೊತ್ತಾ ಅಂತ ಅಲ್ಲಿ ಕೇಳುವಾಗ ಆತನನ್ನು ಹಿಡ್ಕೊಂಡು ಹೋಗುವಾಗ ಸೈನಿಕರು ಅವನೇನು ಹೇಳ್ತಾನೆ, ನಾನು ಅರಿಯೇನು ಈತನು ಯಾರೆಂದು ಅಂತ 3 ಸಲ ಆತನು ಹೇಳ್ತಾನೆ. ಅದರಿಂದಲೇ ಅದರ ತಪ್ಪನ್ನು ಆತ ಯೇಸು ಸ್ವಾಮಿನ ಶಿಲುಬೆಗೆ ಹಾಕಿದ ಮೇಲೆ ತುಂಬ ಪಶ್ಚಾತ್ತಾಪ ಪಡ್ತಾನೆ ಪೇತ್ರನು. ಪಶ್ಚಾತ್ತಾಪ ಪಟ್ಟು ಆತನ ದೇವರೇ, ನನ್ನ ತಪ್ಪನ್ನು ಕ್ಷಮಿಸು, ನಾನು ತಪ್ಪು ಮಾಡಿದೆ ಅಂತ ದೇವರ ಹತ್ರ ಕ್ಷಮೆ ಕೇಳುವಾಗ ದೇವರು ಆತನನ್ನು ಒಂದು ನಿಜವಾಗ್ಲೂ ಒಂದು ಯೋಗ್ಯನಾದ ಒಂದು ಅಪೊಸ್ತಲನಾಗಿ ದೇವರು ನೇಮಿಸ್ತಾನೆ. ಆ ರೀತಿಯಲ್ಲಿ ನಮಗೆ ಪಶ್ಚಾತ್ತಾಪ ಬರಬೇಕು. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ದಾವೀದನು ಕೂಡ ಎಷ್ಟೊಂದು ಮಹಾಭಕ್ತನಾಗಿ ದೇವರಿಗೆ ನಡೆದುಕೊಂಡು ದೇವರನ್ನು ಆ ಹಾಡುಗಳ ಮೂಲಕ ಸ್ತುತಿಸ್ತಾ ಇದ್ದ. ಆತನನ್ನು ಎಷ್ಟೊಂದು ಭಯಭಕ್ತಿಯಿಂದ ದೇವರಲ್ಲಿ ನಾವು ನಂಬಿಕೆ ಇಟ್ಟು ದೇವರ ನಾಮದಲ್ಲಿ ಆತನು ಬಲವಾದ ಒಂದು ಕಾರ್ಯಗಳನ್ನು ಜಯಿಸ್ತಾ ಇದ್ದ. ದೇವರು ಅವ್ರ ಜೊತೆಯಲ್ಲಿದ್ದರು. ಯಾಕಂದರೆ ಅವಾಗ ಅವನು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದ. ಒಳ್ಳೆ ಕಾರ್ಯಗಳು ಮಾಡುತ್ತಾ ದೇವರಲ್ಲಿ ನಂಬಿಕೆ ಇಟ್ಟು ದೇವರಿಗೆ ಮಹಿಮೆಯಾದ ರೀತಿಯಲ್ಲಿ ಆತನು ನಡ್ಕೊಳ್ತಾ ಇದ್ದಾಗ ಎಲ್ಲ ಒಳ್ಳೆಯದೇ ಆಗ್ತಾಯಿತ್ತು. ಯಾವಾಗ ದಾವೀದನು ದೇವರಿಗೆ ವಿರೋಧವಾಗಿ ಪಾಪ ಮಾಡಿದನೋ ಆವಾಗ ಅವನಿಗೆ ಆತನ ಮಾಡಿದ ತಪ್ಪಿಗೆ ದೇವರು ಶಿಕ್ಷೆ ಕೊಟ್ಟಿದ್ದಾನೆ. ಸತ್ಯವೇದದಲ್ಲಿ ನಾವು ನೋಡುತ್ತೇವೆ. ಅದರ ದಾವೀದನ ಬಗ್ಗೆ ನಾವು ಓದುವಾಗ ಆತನ ಬಗ್ಗೆ ನಾವು ಕ್ಲಿಯರಾಗಿ ನಾವು ಅರ್ಥ ಮಾಡ್ಕೊಳ್ತೇವೆ. ಅದೇ ರೀತಿಯಲ್ಲಿ ಆತನು ಪಶ್ಚಾತ್ತಾಪ ಪಟ್ಟ, ನಾನಿದು ಮಾಡಿದ್ದು ತಪ್ಪು ಅಂತ, ಎಲ್ಲಿ ಬಿದ್ದನವನು, ಯಾಕೆ ಹಿಂಗೆ ಆಗ್ತಾಯಿದೆ ನನ್ನ ಜೀವಿತದಲ್ಲಿ ಯಾಕೆ ಹಿಂಗೆ ಆಗ್ತಾಯಿದೆ ಅಂತೆಲ್ಲ ಅವನು ತಿರುಗಿ ನೋಡ್ಕೊಳ್ತಾನೆ. ನಾನು ಎಲ್ಲಿ ಬಿದ್ದೆ, ಏನು ಮಾಡಿದೆ, ಎಲ್ಲಿ ಪಾಪ ನಾನು ಮಾಡಿದೆ ಅಂತ ಅವನು ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪಪಟ್ಟು ದೇವ್ರ ಕಡೆ ಬರ್ತಾನೆ. ಆವಾಗ ದೇವರು ಅವನ್ನ ಕ್ಷಮಿಸ್ತಾನೆ, ಆಶೀರ್ವದಿಸ್ತಾನೆ. ಅದೇ ರೀತಿಯಲ್ಲಿ ಸಂಸೋನನ ನೋಡ್ತೇವೆ. ಸಂಸೋನನು ಕೂಡ ದೇವರಲ್ಲಿ ಬೆಳೆದವನು, ದೇವರಲ್ಲಿ ಎಷ್ಟೋ ಒಂದು ಪ್ರೀತಿಯಿಂದ ಇದ್ದವನು, ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದನು, ದೇವ್ರಿಗಾಗಿ ಜೀವಿಸ್ತಾ ಇದ್ನು. ದೇವರ ಹೆಸರಿನಲ್ಲಿ ಎಷ್ಟೇ ಶತ್ರುಗಳು ಬಂದರೂ ಅವ್ರನ್ನ ಅವನು ಜಯಿಸಿ ಬರ್ತಾ ಇದ್ದ, ಯುದ್ಧಗಳಲ್ಲಿ ಜಯಿಸಿ ಬರ್ತಾ ಇದ್ದ. ಆದರೆ ಒಂದು ಹುಡುಗಿಗೆ ಅವನು ವ್ಯಾಮೋಹ ಪಟ್ಟು ಪಾಪ ಮಾಡ್ತಾನೆ. ಆತನಲ್ಲಿದ್ದ ಬಲ ಎಲ್ಲ ಕಳೆದುಕೊಳ್ತಾನೆ. ಆತನು ಯಾವಾಗ ಪಶ್ಚಾತ್ತಾಪ ಪಟ್ಟು ದೇವರೇ ನಿನ್ನ ಮಗನನ್ನು ಕನಿಕರಿಸಬಾರದೆ ಅಂತ ಕೇಳಿಕೊಂಡಾಗ ದೇವರು ಆತನ ಪಾಪನ ಕ್ಷಮಿಸಿ ಆತನ ಪಶ್ಚಾತ್ತಾಪಕ್ಕೆ ಮನಕರಗಿ ಅವನು ಕ್ಷಮಿಸ್ತಾನೆ. ಆವಾಗ ಅವನು ಮತ್ತೆ ತಿರುಗಿ ಅವನು ಬಲವನ್ನು ಪಡ್ಕೊಳ್ಳೋನಾಗಿದ್ದಾನೆ. ಅದೇ ರೀತಿಯಲ್ಲಿ ಕೂಡ ನಾವು ಎಲ್ಲಿ ಬಿದ್ದಿದ್ದೇವೆ, ಎಲ್ಲಿ ಪಾಪ ಮಾಡಿದ್ದೇವೆ, ಇದಕ್ಕೆ ಮತ್ತು ಅದನ್ನು ನಾನು ನೆನಪು ಮಾಡಿಕೊಳ್ಬೇಕು. ನಾವು ಹೆಚ್ಚೆಚ್ಚಾಗಿ ಪಾಪ ಮಾಡ್ತಾಯಿದ್ರೆ ನಾವು ಆಶೀರ್ವಾದ ಕಳ್ಕೊಳ್ತೇವೆ. ದೇವರಿಗೆ ನಮಗಿರುವಂಥ ನಿಕಟ ಸಂಬಂಧವನ್ನು ನಾವು ಕಳೆದುಕೊಳ್ಳೋರಾಗಿದ್ದೇವೆ. ಆದ್ದರಿಂದ ನಾವು ಮೊದಲು ಹೇಗಿದ್ವಿ, ಈಗ ಹೇಗಿದ್ದೇವೆ ನೆನೆಸ್ಕೊಳ್ಬೇಕು. ಒಂದು ವೇಳೆ ನಾವು ದೇವರನ್ನು ನಂಬಿ ಸರಿಯಾಗಿ ನಾವು ನಡೆದು ಆ ದೇವರನ್ನು ಮರೆತು ಮಧ್ಯದಲ್ಲಿ ನಾವು ಪಾಪ ಮಾಡಿದೆ ಆದರೆ ದಯವಿಟ್ಟು ಪಶ್ಚಾತ್ತಾಪ ಪಡ್ರಿ, ದೇವ್ರ ಕಡೆ ತಿರುಗಿಕೊಳ್ಳ್ರಿ. ದೇವ್ರು ಕ್ಷಮಿಸುವನಾಗಿದ್ದಾನೆ, ಪ್ರೀತಿಸುವನಾಗಿದ್ದಾನೆ, ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸುವನಾಗಿದ್ದಾನೆ. ಪ್ರಿಯರೇ, ನಾವೊಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಾವು ಇನ್ನೊಂದು ವಾಕ್ಯ ಹೇಳ್ತೇನೆ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು ಅಂತ ನಾವು ವಾಕ್ಯವನ್ನು ಓದ್ಕೊಂಡಿದ್ದೇವೆ. 2ನೇ ಕೊರಿಂಥದವರು ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 17ನೇ ವಚನದಲ್ಲಿ ಒಂದು ವಾಕ್ಯ ಇದೆ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತಂತ. ಸೊ ಆ ರೀತಿ ನಮ್ಮ ಪೂರ್ವ ಸ್ಥಿತಿಯೆಲ್ಲ ಹೋಗಿ ನೂತನವಾಯಿತು ಅನ್ನೋ ರೀತಿಯಲ್ಲಿ ನಮ್ಮ ಜೀವಿತ ಇರಬೇಕು ಪ್ರಿಯರೇ. ನಾವು ಕ್ರಿಸ್ತನಲ್ಲಿದ್ದರೆ ನಿಜವಾಗ್ಲೂ ನಾವು ನೂತನ ಸೃಷ್ಟಿ ಆಗ್ತೇವೆ. ಇಲ್ಲ ಅಂದರೆ ಅದು ನಿಜವಾಗ್ಲೂ ಕಷ್ಟ. ನಾವು ಒಂದು ಹೊಸಬರಾಗಿ ನಾವು ಹುಟ್ಟದಿದ್ದರೆ ನಾವು ಪರಲೋಕ ರಾಜ್ಯಕ್ಕೆ ಸೇರೋದು ಕಷ್ಟ. ಹಾಗಾಗಿ ನಾವು ನೂತನ ಸೃಷ್ಟಿ ಆಗಬೇಕು. ಯಾವಾಗಲೂ ಪ್ರತಿಯೊಂದು ದಿನವೂ ಕೂಡ ನಾವು ನೂತನ ಸೃಷ್ಟಿಯಾಗಿದ್ದೇವ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ನೀನು ಮಾತನಾಡಿದ ಈ ಒಂದು ವಾಕ್ಯಗಳಿಗಾಗಿ ಸ್ತೋತ್ರಪ್ಪ. ನೀನು ತಿಳಿಪಡಿಸಿದ ಎಲ್ಲ ಗೂಢಾರ್ಥಗಳಿಗಾಗಿ ಸ್ತೋತ್ರ ರಾಜ. ಇದನ್ನು ನೋಡೋರ್ನ ಆಶೀರ್ವದಿಸಿರಿ. ವಾಕ್ಯದಂತೆ ನಾವು ನಡೆದ ಸ್ವಾಮಿ ಅಪ್ಪ, ನಾವು ಎಲ್ಲಿ ಬಿದ್ದಿದ್ದೇವೋ ಅದನ್ನು ನೆನಪು ಮಾಡಿಕೊಂಡು ಅಲ್ಲಿಯೇ ನಮ್ಮ ಪಾಪಗಳನ್ನು ಬಿಟ್ಟು ನಿನ್ನ ಕಡೆ ತಿರುಗಿಕೊಳ್ಳುವಂತೆ ನಮ್ಮ ಒಬ್ಬೊಬ್ಬರನ್ನ ಎಚ್ಚರಿಸಿರಿ ಸ್ವಾಮಿ. ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಎಚ್ಚರಿಸಿದಿರಿ ಸ್ವಾಮಿ. ನಾವು ಒಂದು ಕೇಳಿ ವಾಕ್ಯವನ್ನು ದೇವರೇ ಮರೆತು ಹೋಗದಾಗಿ ಸ್ವಾಮಿ ನಮ್ಮ ಹೃದಯದಲ್ಲಿ ಯಾವಾಗಲೂ ಇಟ್ಟುಕೊಂಡು ಸ್ವಾಮಿ ಅದರಂತೆ ನಮ್ಮ ಜೀವಿತದಲ್ಲಿ ಅಳವಡಿಸ್ಕೊಳ್ಳಲು ಸಹಾಯ ಮಾಡಿರಿ ಸ್ವಾಮಿ. ನೋಡೋರನ್ನು ಆಶೀರ್ವದಿಸಿ ಬಲಪಡಿಸಿರಿ ಕರ್ತನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. ಧನ್ಯವಾದಗಳು. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ.